ಮಳವಳ್ಳಿ ಪಿಎಲ್‌ಡಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆಗೆ ಸ್ಪರ್ಧಿಸದಂತೆ ತಡೆಯಲು ಉದ್ದೇಶಪೂರ್ವಕವಾಗಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಒಂದು ವರ್ಷದ ಅವಧಿಗೆ ಚುನಾವಣೆಗೆ ಸ್ಪರ್ಧಿಸದಂತೆ ಅಮಾನತುಗೊಳಿಸಿದ್ದಾರೆ ಎಂದು ಅಭ್ಯರ್ಥಿ ಮಾಯಣ್ಣ ಆರೋಪಿಸಿದರು. ಮಳವಳ್ಳಿಯ ಶ್ರೀಲಕ್ಷ್ಮೀ ನರಸಿಂಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿರುವ ನಾನು ಫೆಬ್ರವರಿ ಹತ್ತರಂದು ನಡೆಯುವ ಪಿಎಲ್‌ಡಿ ಬ್ಯಾಂಕ್ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೆ. ಫೆಬ್ರವರಿ ಮೂರರಂದು ನಾಮಪತ್ರ ಪರಿಶೀಲನೆ ನಡೆಯಲಿದ್ದು, ಅಷ್ಟರೊಳಗೆ ರಾಜಕೀಯ ಪ್ರಭಾವ ಬಳಸಿ ನನ್ನನ್ನು ಶ್ರೀಲಕ್ಷ್ಮೀ ನರಸಿಂಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಿ ಪಿಎಲ್‌ಡಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸದಂತೆ ಸಂಚು ನಡೆಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದ ಅಧ್ಯಕ್ಷನಾಗಿದ್ದ ನಾನು ಕಳೆದ ಮೂರು ತಿಂಗಳ ಹಿಂದೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ ಎಂದರು.
ಕೆಲಸ ಮಾಡ್ತಾ ಇದ್ದೀನಿ. ಪಿ ಎಲ್ ಡಿ ಬ್ಯಾಂಕಲ್ಲಿ ಹತ್ತನೇ ತಾರೀಕು ಚುನಾವಣೆ ಇರೋದ್ರಿಂದ ನನ್ನನ್ನು ಈ ಲಕ್ಷ್ಮೀಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಷಡ್ಯಂತ್ರ ಮಾಡಿ ನನ್ನನ್ನು ಟ್ವೆಂಟಿ ನೈನ್ ಸಿಲಿ ಒಂದು ವರ್ಷದ ಮಟ್ಟಿಗೆ ವಜಾ ಮಾಡಿರ್ತಾರೆ. ಇವತ್ತು ನಿಜಕ್ಕೂ ಹೇಳ್ತೀನಿ, ಮಂಡ್ಯ ಜಿಲ್ಲೆ ಒಳಗಡೆ ಕೋಆಪರೇಟಿವ್ ಅತ್ಯಾಚಾರ ಆಗಿದೆ. ಇವತ್ತು ಮಂಡ್ಯ ಜಿಲ್ಲೆಯ ಕೋಆಪರೇಟಿವ್ನ ಅತ್ಯಾಚಾರವನ್ನು ಇವತ್ತು ಈ ಅಧಿಕಾರಿಗಳು ಎ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಶಾಸಕರ ಪಿ ಎಂ ನರೇಂದ್ರ ಸ್ವಾಮಿ ಕುಮ್ಮಕ್ನಿಂದ ಇವತ್ತು ಇದು ಅತ್ಯಾಚಾರ ಆಗಿರೋದಕ್ಕೆ ನಾನೇ ಸಾಕ್ಷಿ. ಯಾಕೆ ಅಂದರೆ ನಾನು ಎಸ್ ಎನ್ ಎಸ್ ಸೊಸೈಟಿನ ಮಳವಳ್ಳಿ ಟೌನಲ್ಲಿ ಐವತ್ನಾಲ್ಕು ಸಾವಿರ ಜನ ಜನಸಂಖ್ಯೆ ಇರುವಂಥ ಸೊಸೈಟಿ ಅದು. ಒಂದು ಹತ್ತು ವರ್ಷದಿಂದ ಸತತವಾಗಿ ನಡೀತಿರುವಂಥ ಭ್ರಷ್ಟಾಚಾರ ಒಂದು ಕಾಲು ಕೋಟಿ ರೂಪಾಯಿನ ಹಗರಣನ ಶ್ರೀಮತಿ ಪ್ರೇಮ್ ಕುಮಾರಿ ಮೇಲೆ ಹೊರಿಸಿ ಅವಳನ್ನ ಅಮಾನತ್ ಮಾಡಿದೆ. ಹೈಕೋರ್ಟಿಂದ ಅದಕ್ಕೆ ನಾನು ಅಮಾನತ್ ಆದೇಶವನ್ನು ತಗೊಬಂದು ಕೊಟ್ಟಿದ್ದೆ. ಆದರೆ ನರೇಂದ್ರ ಸ್ವಾಮಿ ಅವರ ಕುಮ್ಮಕ್ಕು ಮತ್ತು ಅವರ ಆದೇಶದ ಮೇರೆಗೆ ಎ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಸಹಕಾರ ಇಲಾಖೆ ಅಧಿಕಾರಿಗಳು ಅಲ್ಲಿ ಸಿ ಡಿ ಒ ಆಗಿರ್ಬೋದು ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ತಗೊಬಂದು ನಿಲ್ಲಿಸವ್ರೆ. ಆದರೆ ನಾವು ಯಾವತ್ತೂ ಕೂಡ ಜೆ ಡಿ ಎಸ್ ಕಾರ್ಯಕರ್ತರು ಸಿಂಹದ ಮರಿಗಳು, ನಾವು ಯಾವತ್ತೂ ಯಾರಿಗೂ ತಲೆ ಬಾಗೋದಿಲ್ಲ, ಆಯಿತಾ? ಇದೇ ವಿಚಾರವಾಗಿ P L D bank Malavalli ಆಗಿರ್ಬೋದು, ಮಳವಳ್ಳಿ ತಾಲೂಕು ಮಳವಳ್ಳಿ ತಾಲೂಕು ಮತ್ತು ಮಂಡ್ಯ ಜಿಲ್ಲೆಯ ವತಿಯಿಂದ ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ಮುಖಂಡರ ಮುಖಾಂತರ ನಾವು ರೂಪಿಸ್ತೀವಿ ಮುಂದಿನ ಮುಂದಿನ ದಿನಗಳಲ್ಲಿ. ಮತ್ತೆ ಇನ್ನೂ ಒಂದು ಹೇಳ್ತೀನಿ ಕೇಳಿ, ಇವತ್ತು ಮುನ್ಮುಲ್ ಚುನಾವಣೆ ಆಯ್ತಾ ಇರ್ಬೋದು, ವಿಶ್ವನಾಥ್ಗೆ ಇವತ್ತು ಎಷ್ಟು ತೊಂದರೆ ಕೊಟ್ಟವ್ರೆ ಅಂತ ನಮಗೆ ಗೊತ್ತದು. ನಮ್ಮ ನೋವು ನಾವೇ ಅನುಭವಿಸ್ತಾ ಇದ್ದೀವಿ. ಇವತ್ತು ನಾಳೆ ವಿಶ್ವನಾಥ್ ಮುನ್ ಮುನ್ಮುಲ್ ಚುನಾವಣೆ ಅದೇ ಮಳವಳ್ಳಿ ತಾಲೂಕಲ್ಲಿ. ಇವತ್ತು ವಡಹಳ್ಳಿ ಕೋಆಪರೇಟಿವ್ ಸೊಸೈಟಿನ ಇವತ್ತು ಚುನಾವಣೆ ಇಟ್ಟವ್ರೆ. ಯಾಕೆ, ಯಾವ ಉದ್ದೇಶಕ್ಕೋಸ್ಕರ ಈ ನರೇಂದ್ರ ಸ್ವಾಮಿ ಅವ್ರ ವಿರುದ್ಧ ನಿಲ್ತಾರೆ ವಿಶ್ವನಾಥನ್ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ಈ ಪ್ರಕರಣ ಮಾಡ್ತಾವ್ರೆ. ನಾಳೆ ಮುನ್ಮೂಲ್ ಚುನಾವಣೆ ಇದೆ, ಅದು ನಾವು ಜಯ ಮಾಡ್ತೀವಿ. ಆದ್ರೆ ಇವತ್ತು ನನಗಾದಂತ ಅನ್ಯಾಯ, ಇಡೀ ಮಂಡ್ಯ ಜಿಲ್ಲೆ ಕೋಆಪರೇಟಿವ್ ಆದಂತ ಅನ್ಯಾಯ, ಇವ ಯಾವುದೇ ಕಾರಣಕ್ಕೂ ಇಂಥ ಅಧಿಕಾರಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸ್ತಾನೆ ಬಿಡೋದಿಲ್ಲ.
ಇವತ್ತು ಎಷ್ಟು ದಿನದಿಂದ ನೀವು ಈ ವಿಚಾರಣೆಗೆ ಬರ್ತಾ ಇದ್ದೀರಿ?
ನಾನು ಪ್ರತಿದಿನ ಹೈಕೋರ್ಟ್ ಆರ್ಡರ್ ಇದೆ ಸರ್, ಒಂದು ತಿಂಗಳ ಒಳಗೆ ಯಾವುದೇ ಈ ಈ ಪ್ರಕರಣನ ಏನು ಮಾಡುವಂಗಿಲ್ಲ ಅಂತ ಹೈಕೋರ್ಟ್ ಆರ್ಡರ್ ಇದೆ ಸರ್. ಹೈಕೋರ್ಟ್ ಆರ್ಡರ್ ಇದ್ರೂ ಕೂಡ ಇವರು ಏನ್ ಮಾಡ್ತಾರೆ ಅಂದ್ರೆ ಒಂದು ವಾರದ ಒಳಗಡೆ ಮುಗಿಸ್ಬೇಕು ಅಂತಿಲ್ಲ, ಮೂವತ್ತು ದಿನದೊಳಗೆ ಮುಗಿಸ್ಬೇಕು ಅಂತ ಹೈಕೋರ್ಟ್ ಕಾಪಿ ಇದೆ ಸರ್ ಇಲ್ಲಿ. ಈ ಹೈಕೋರ್ಟ್ ಕಾಪಿನ ಉಲ್ಲಂಘನೆ ಮಾಡಿ ಇವತ್ತು ಇಪ್ಪತ್ತೇಳನೇ ತಾರೀಕಿಂದ ಇವತ್ತಿನವರೆಗೂ ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕುವರೆಗೂ ಇವತ್ತು ಪ್ರಕರಣ ತಗೊಂಡು ಇಪ್ಪತ್ತೇಳು ಕರೆದವ್ರೆ, ಇಪ್ಪತ್ತೆಂಟು ಕರೆದವ್ರೆ, ಇಪ್ಪತ್ತೊಂಬತ್ತು ಕರೆದವ್ರೆ, ಮೂವತ್ತು ಕರೆದವ್ರೆ, ಮೂವತ್ತೊಂದು ಕರೆದವ್ರೆ, ಒಂದನೇ ತಾರೀಕು ಇವತ್ತು ಆದೇಶ ಮಾಡ್ತಾರೆ. ನನ್ನ ಒಂದು ವರ್ಷದ ಒಳಗಡೆ ಯಾವುದೇ ಕೋಆಪರೇಟಿವ್ ಚುನಾವಣೆಗೆ ನಿಲ್ಲುವಂಗಿಲ್ಲ ಮತ್ತೆ ನನ್ನ ನಿರ್ದೇಶಕ ಸ್ಥಾನ ಇರುವಂಗಿಲ್ಲ ಅಂತ ಹೇಳ್ತಾರೆ ಸರ್. ಆದ್ರೆ ನಂದು ಸೋಮವಾರ ಸ್ಕ್ರೂಟ್ನಿ ಬರ್ತದೆ ಸರ್. ಸೋಮವಾರ ಸ್ಕ್ರೂಟ್ನಿ ಬಂದ್ರೆ ಅಲ್ಲಿ ಈ ಕಾಪಿ ಕೊಟ್ಟು ವಜಾ ಮಾಡಬೇಕು ಅಂತ ಹೇಳೋರೆ. ನಾನು ಕಾಪಿಗೆ ಅಪ್ಲೈ ಮಾಡಿದ್ರೆ ನಾನು ಕಾಪಿನೂ ಕೊಡ್ತಾ ಇಲ್ಲ, ನಿಮ್ಮ ರಿಜಿಸ್ಟರ್ ಪೋಸ್ಟ್ ಕೊಡ್ತೀನಿ, ಕಳಿಸ್ತೀನಿ ಹೋಗಿ ಅಂತ ಅಧಿಕಾರಿಗಳು ಉತ್ತರ ಹೇಳ್ತಾರೆ ಸರ್. ಹಂಗಾಗಿ ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ಈ ಮಂಡ್ಯ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಇಂದ ಕೋಆಪರೇಟಿವ್ ಏನಾದ್ರು ಹೋಗಿಸ್ಬೇಕು ಅಂತ ತಲೆ ಒಳಗಿದ್ರೆ ಶ್ರೀಮಾನ್ ಚಲುವರಾಯ ಸ್ವಾಮಿ ಅವರೇ, ಶ್ರೀಮಾನ್ ನರೇಂದ್ರ ಸ್ವಾಮಿ ಅವರೇ, ಇದೆಲ್ಲ ಮುಚ್ಚಾಕ್ಬಿಡಿ. ನಿಮ್ಮ ಅಟ್ಟಹಾಸ ಯಾವತ್ತೂ ನಡೆಯೋದಿಲ್ಲ. ನಾನು ಏನು ಮಾತಾಡಬಾರ್ದು ಅಂತಿದೆ, ಇವತ್ತು ಮಾತಾಡ್ತಾ ಇದ್ದೇನೆ. ಒಂದು ಕಾಲು ಕೋಟಿ ರೂಪಾಯಿ S N society, town society, ಐವತ್ನಾಲ್ಕು ಸಾವಿರ ಜನ ಇರುವಂತ ಸೊಸೈಟಿ, ಆ ಸೊಸೈಟಿಗೆ ನೀವೆಲ್ಲ ಸೇರ್ಕೊಂಡು ಅನ್ಯಾಯ ಮಾಡ್ತಾ ಇದ್ರಿ. ಮಳವಳ್ಳಿ ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು, ಮುನ್ಮುಲ್ ಚುನಾವಣೆ ಆಗಿರ್ಬೋದು, ಯಾವ ಚುನಾವಣೆ ನೀವು ಗೆಲ್ಲಕ್ಕಾಗಲ್ಲ, ನಿಮ್ಗೆ ಜನಗಳು ಓಟ್ನು ಹಾಕಲ್ಲ, ತಿಳ್ಕೊಬಿಡಿ. ಈ ಕೋಆಪರೇಟಿವ್ನ ನೀವೇನೋ ಸಾಯಿಸ್ಬೇಕು ಅಂತ ಮಾಡಿದ್ರೆ ಈ ಮಂಡ್ಯ ಜಿಲ್ಲೆಯ ಜೆ ಡಿ ಎಸ್ ಕಾರ್ಯಕರ್ತರಾಗಿರ್ಬೋದು, ಮತ್ತೆ ಎಂ ಪಿ ಎಂ ಪಿ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಇದನ್ನ ಇದನ್ನ ಮರೆ ಮಾಚಕ್ಕೆ ಆಗೋದೇ ಇಲ್ಲ. ಮತ್ತೆ ನಾವು ಇರೋದು ಇಬ್ರು, ಇಷ್ಟೊಂದು ಪೊಲೀಸ್ ಅವಶ್ಯಕತೆ ಇರಲಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ಯಾವ ದುರುದ್ದೇಶದಿಂದ ಅಂತ ಗೊತ್ತಿಲ್ಲ. ಹಂಗಾಗಿ ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ನಿಮ್ಮ ಅಟ್ಟಹಾಸ ನಡೆಯೋದಿಲ್ಲ, ಆಯ್ತಾ? ನಾವು ಯಾವತ್ತಿದ್ರು ನಾವು ಸಿಂಹದ ಮರಿಗಳೇ, ನಾವು ತೋರ್ಸೇ ತೋರಿಸ್ತೀವಿ ಮಂಡ್ಯ ಜಿಲ್ಲೆಯಲ್ಲಿ ಏನು ಅಂತ. ನಾವು ಕೋಆಪರೇಟಿವ್ ಇಲಾಖೆಯಿಂದ ಮುಂದೆ ನಮ್ಮ ಪುಟ್ಟರಾಜಣ್ಣ ಆಗಿರ್ಬೋದು, ತಮ್ಮಣ್ಣವರಾಗಿರ್ಬೋದು, ಸುರೇಶ್ ಗೌಡ್ರಾಗಿರ್ಬೋದು, ಶ್ರೀಕಂಠಯ್ಯವರಾಗಿರ್ಬೋದು, ಇವ್ರ ಆದಿಯಾಗಿ ನಾವು ಏನು ಮುಂದೆ ರೂಪರೇಷಣೆಗಳ ಮಾಡಬೇಕು ಅಂತ ಈಗಲೇ ಒಂದು ವಾರದ ಮುಂಚೆ ಏನಾಗಿತ್ತು ಅಂತ ಗೊತ್ತು ನಿಮಗೆ, ನಿಮ್ಮೆಲ್ರಿಗೂ ಮಂಡ್ಯ ಜಿಲ್ಲೆಯಲ್ಲಿ ಏನಾಗಿತ್ತು ಅಂತ ಗೊತ್ತು. ಆದರೂ ಕೂಡ ಅಧಿಕಾರಿಗಳು ಈ ಇವ್ರ ಮಾತು ಕೇಳ್ಕೊಂಡು, ಎಮ್ ಎಲ್ ಎ ಮಾತು ಕೇಳ್ಕೊಂಡು ಈ ಥರ ಹಿಂಗೆ ಆಡ್ತವ್ರೆ. ಹಂಗಾಗಿ ನಾನು ಉಗ್ರವಾದ ಪ್ರತಿಭಟನೆ ಮಾಡೋಕ್ಕೆ ನಾವೆಲ್ಲರೂ ಸಿದ್ಧವಾಗಿರ್ತೀವಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.